ಒಂದು ಹಳ್ಳಿಯಿಂದ ದೂರದಲ್ಲಿರುವ ಶಾಂತ ಕಾಡಿನಲ್ಲಿ ಒಬ್ಬ ಬುದ್ಧಿವಂತ ಮತ್ತು ದಯಾಳು ಸನ್ಯಾಸಿಗಳು ವಾಸಿಸುತ್ತಿದ್ದರು. ಅವರು ಲೋಕವನ್ನು ತ್ಯಜಿಸಿ ಒಂದು ಸಣ್ಣ ಗುಹೆಯಲ್ಲಿ ಶಾಂತಿಯುತವಾಗಿ ವಾಸಿಸುತ್ತಿದ್ದರು. ಧ್ಯಾನ ಮಾಡುತ್ತಾ ಮತ್ತು ಅಗತ್ಯವಿರುವ ಯಾರಿಗಾದರೂ ಸಹಾಯ ಮಾಡುತ್ತಾ ಅವರು ತಮ್ಮ ದಿನಗಳನ್ನು ಕಳೆಯುತ್ತಿದ್ದರು. ಒಂದು ಸಂಜೆ ಅವರು ತಮ್ಮ ಗುಹೆಯ ಪ್ರವೇಶದ್ವಾರದ ಬಳಿ ಕುಳಿತಿದ್ದಾಗ ಸಣ್ಣ ಇಲಿಯೊಂದು ಕಾಗೆಯ ಕೊಕ್ಕಿನಿಂದ ಜಾರಿ ಸನ್ಯಾಸಿಗಳ ಹತ್ತಿರದಲ್ಲಿಯೇ ಬಿದ್ದಿತು. ಅದು ನೋವು ಅನುಭವಿಸುತ್ತಾ ಭಯದಿಂದ ನಡುಗುತ್ತಿತ್ತು. ಸನ್ಯಾಸಿಗಳು ಅದನ್ನು ನಿಧಾನವಾಗಿ ಎತ್ತಿಕೊಂಡು ಒಳಗೆ ತಂದು ಅದಕ್ಕೆ ಕೆಲವು ಧಾನ್ಯಗಳನ್ನು ನೀಡಿದರು. ಆ ದಿನದಿಂದ ಇಲಿ ಅವರೊಂದಿಗೆ ವಾಸಿಸಲು ಪ್ರಾರಂಭಿಸಿತು. ಸನ್ಯಾಸಿಗಳು ಪ್ರತಿದಿನ ಇಲಿಗೆ ಆಹಾರ ನೀಡುತ್ತಲೇ ಇದ್ದರು. ನಿಧಾನವಾಗಿ ಆ ಪುಟ್ಟ ಜೀವಿ ಆರೋಗ್ಯಕರವಾಗಿ ಮತ್ತು ದಪ್ಪವಾಗಿ ಬೆಳೆಯಿತು. ಆದರೆ ಒಂದು ದಿನ ಕಾಡಿನಿಂದ ಬಂದ ಬೆಕ್ಕು ಇಲಿಯನ್ನು ನೋಡಿ ಅದನ್ನು ಬೆನ್ನಟ್ಟಲು ಪ್ರಾರಂಭಿಸಿತು. ಭಯಭೀತನಾದ ಇಲಿಯು ಒಳಗೆ ಓಡಿ ಹೋಗಿ ಸನ್ಯಾಸಿಗಳ ನಿಲುವಂಗಿಯ ಹಿಂದೆ ಅಡಗಿಕೊಂಡು ಸಹಾಯಕ್ಕಾಗಿ ಬೇಡಿಕೊಂಡಿತು. ಸನ್ಯಾಸಿಗಳು ಬೆಕ್ಕನ್ನು ಓಡಿಸಿದರು. ಆದರೆ ಇಲಿಯ ಕಣ್ಣುಗಳಲ್ಲಿನ ಭಯವನ್ನು ನೋಡಿ ಅವರಿಗೆ ಆಳವಾದ ಕರುಣೆ ಉಂಟಾಯಿತು. ನಾವು ಎಲ್ಲಿ ಸಣ್ಣವರೆಂದು ಭಾವಿಸುತ್ತೇವೆಯೋ ಅಲ್ಲಿ ಭಯ ವಾಸಿಸುತ್ತದೆ. ಅವನಿಗೆ ಬೇಕಾದ ಶಕ್ತಿಯನ್ನು ನಾನು ನೀಡುತ್ತೇನೆ ಎಂದು ಸನ್ಯಾಸಿಗಳು ಇಲಿಯನ್ನು ನೋಡಿ ಯೋಚಿಸಿದರು. ಆದ್ದರಿಂದ ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸಿಕೊಂಡು ಅವರು ಇಲಿಯನ್ನು ಬೆಕ್ಕಾಗಿ ಪರಿವರ್ತಿಸಿದರು. ಇದು ಇಲಿಯ ಭಯವನ್ನು ಕೊನೆಗೊಳಿಸುತ್ತದೆ ಎಂದು ಅವರು ನಂಬಿದರು. ಈಗ ಬೆಕ್ಕಾಗಿ ಮಾರ್ಪಟ್ಟಿದ್ದ ಇಲಿಯು ಕಾಡಿನಲ್ಲಿ ನಿರ್ಭಯವಾಗಿ ಅಲೆದಾಡುತ್ತಿತ್ತು. ಸ್ವಲ್ಪ ಸಮಯದವರೆಗೆ ಎಲ್ಲವೂ ಚೆನ್ನಾಗಿತ್ತು. ಒಂದು ದಿನ ಕಾಡು ನಾಯಿಯೊಂದು ಬೆಕ್ಕನ್ನು ಗಮನಿಸಿ ಅದನ್ನು ಬೆನ್ನಟ್ಟಲು ಪ್ರಾರಂಭಿಸಿತು. ಮತ್ತೊಮ್ಮೆ ಬೆಕ್ಕು ಸಹಾಯಕ್ಕಾಗಿ ಕೂಗುತ್ತಾ ಸನ್ಯಾಸಿಗಳ ಬಳಿಗೆ ಓಡಿ ಬಂದಿತು. ಕರುಣೆಯಿಂದ ಪ್ರೇರಿತನಾದ ಸನ್ಯಾಸಿಗಳು ಬೆಕ್ಕನ್ನು ನಾಯಿಯನ್ನಾಗಿ ಪರಿವರ್ತಿಸಿದರು. ಈಗ ನಾಯಿಯಾಗಿ ಪರಿವರ್ತಿತವಾಗಿದ್ದ ಇಲಿಯು ತನ್ನ ಹೊಸ ಶಕ್ತಿಯನ್ನು ಆನಂದಿಸುತ್ತಾ ಇತ್ತು. ಆದರೆ ಕೆಲವೇ ಕ್ಷಣಗಳ ನಂತರ ಒಂದು ಹುಲಿಯು ಆ ನಾಯಿಯನ್ನು ಬೆನ್ನಟ್ಟಿ ಬಂದಿತು. ಇದರಿಂದ ನಡುಗುತ್ತಾ ನಾಯಿಯು ಸನ್ಯಾಸಿಗಳ ಬಳಿಗೆ ಮರಳಿತು. ಆದ್ದರಿಂದ ಸನ್ಯಾಸಿಗಳು ನಾಯಿಯಾಗಿ ಬದಲಾಗಿದ್ದ ಇಲಿಯನ್ನು ಭವ್ಯವಾದ ಶಕ್ತಿಶಾಲಿ ಹುಲಿಯನ್ನಾಗಿ ಪರಿವರ್ತಿಸಿದರು. ಈಗ ಹುಲಿಯಾಗಿ ಬದಲಾದ ಇಲಿಯು ಕಾಡಿನ ರಾಜನಾಗಿದ್ದನು. ಎಲ್ಲ ಪ್ರಾಣಿಗಳು ಅವನಿಗೆ ಹೆದರಿ ಅವನ ಉಪಸ್ಥಿತಿಯನ್ನು ನೋಡಿ ಓಡಿಹೋದವು. ಒಂದು ದಿನ ಅಲೆದಾಡುತ್ತಿರುವಾಗ ಬೇಟೆಗಾರನೊಬ್ಬ ಕಾಣಿಸಿಕೊಂಡು ಬಂದೂಕಿನಿಂದ ಗುಂಡು ಹಾರಿಸಿದನು. ಜೋರಾದ ಶಬ್ದದಿಂದ ಬೆಚ್ಚಿಬಿದ್ದ ಹುಲಿಯು ಗುಹೆಗೆ ಹಿಂತಿರುಗಿ ಓಡಿಹೋಯಿತು ಮತ್ತು ಸನ್ಯಾಸಿಗಳ ಹಿಂದೆ ಅಡಗಿಕೊಂಡಿತು. ಮತ್ತೊಮ್ಮೆ ಸನ್ಯಾಸಿಗಳು ಅವನಿಗೆ ಸಹಾಯ ಮಾಡಿದರು. ಈ ಬಾರಿ ಅವನನ್ನು ಮನುಷ್ಯನನ್ನಾಗಿ ಪರಿವರ್ತಿಸಿದರು. ಈಗ ಇಲಿಯು ಪ್ರಾಣಿಯಾಗಿ ಉಳಿದಿರಲಿಲ್ಲ. ಅದು ಶಕ್ತಿಶಾಲಿ, ಗೌರವಾನ್ವಿತ ಮನುಷ್ಯನಾಗಿತ್ತು. ಆ ಮನುಷ್ಯನು ಹತ್ತಿರದ ಹಳ್ಳಿಗಳಿಗೆ ಭೇಟಿ ನೀಡಲು, ಜನರ ನಡುವೆ ವಾಸಿಸಲು ಮತ್ತು ಮದುವೆ ಮತ್ತು ಶಾಂತಿಯುತ ಜೀವನದ ಕನಸು ಕಾಣಲು ಪ್ರಾರಂಭಿಸಿದನು. ಆದರೆ ನಂತರ ಅವನ ಹೃದಯದಲ್ಲಿ ಒಂದು ನೆರಳು ಕಾಣಿಸಿಕೊಂಡಿತು. ಆ ಸಂತನು, ನಾನು ಒಮ್ಮೆ ಇಲಿಯಾಗಿದ್ದೆ ಎಂದು ಯಾರಿಗಾದರೂ ಹೇಳಿದರೆ ನಾನು ಎಲ್ಲವನ್ನೂ ಕಳೆದುಕೊಳ್ಳಬೇಕಾಗುತ್ತದೆ.
ಯಾರೂ ನನ್ನನ್ನು ಮತ್ತೆ ಗೌರವಿಸುವುದಿಲ್ಲ ಎಂದು ಅವನು ಚಿಂತೆ ಮಾಡಲು ಪ್ರಾರಂಭಿಸಿದ. ಈ ಭಯವು ಮತಿವಿಕಲ್ಪವಾಗಿ ಬೆಳೆದು ನಂತರ ಅವನ ಮನಸ್ಸಿನಲ್ಲಿ ಒಂದು ಕತ್ತಲೆಯಾಗಿ ಮಾರ್ಪಟ್ಟಿತು. ಒಂದು ದಿನ ಅವನು ಒಂದು ಚಾಕುವನ್ನು ಎತ್ತಿಕೊಂಡು ಸನ್ಯಾಸಿಯನ್ನು ಕೊಲ್ಲಲು ನಿರ್ಧರಿಸಿದನು, ಏಕೆಂದರೆ ಅವನ ರಹಸ್ಯವನ್ನು ತಿಳಿದಿದ್ದ ಏಕೈಕ ವ್ಯಕ್ತಿ ಸನ್ಯಾಸಿಗಳೇ ಎಂದು ಅವನಿಗೆ ಗೊತ್ತಿತ್ತು. ಆದರೆ ಅವನು ದುಷ್ಟ ಉದ್ದೇಶದಿಂದ ಗುಹೆಯನ್ನು ಪ್ರವೇಶಿಸಿದಾಗ ಬುದ್ಧಿವಂತ ಸನ್ಯಾಸಿಗಳು ಅವನ ಕಣ್ಣುಗಳನ್ನು ನೋಡಿದರು ಮತ್ತು ಎಲ್ಲವನ್ನೂ ಅರ್ಥಮಾಡಿಕೊಂಡರು. ಮನಸ್ಸು ನಿಮ್ಮ ಶತ್ರುವಾದಾಗ ದಯೆಯೂ ಮರೆತು ಹೋಗುತ್ತದೆ ಎಂದು ಸನ್ಯಾಸಿಗಳು ನಿಟ್ಟುಸಿರು ಬಿಟ್ಟರು. ಆ ಮನುಷ್ಯನು ವರ್ತಿಸುವ ಮೊದಲೇ ಸನ್ಯಾಸಿಗಳು ಒಂದು ಮಂತ್ರವನ್ನು ಪಠಿಸಿ ಅವನನ್ನು ಮತ್ತೆ ಸಣ್ಣ ಇಲಿಯಾಗಿ ಪರಿವರ್ತಿಸಿದರು. ಭಯದಿಂದ ಕಿರುಚುತ್ತಾ ಆ ಪುಟ್ಟ ಜೀವಿ ಕಾಡಿಗೆ ಓಡಿಹೋಯಿತು, ಮತ್ತೆ ಎಂದಿಗೂ ಹಿಂತಿರುಗಲಿಲ್ಲ. ಪ್ರತಿಯೊಂದು ಏರಿಕೆ ಅಥವಾ ಕುಸಿತವೂ ಮನಸ್ಸಿನಿಂದಲೇ ಪ್ರಾರಂಭವಾಗುತ್ತದೆ. ನೀವು ನಿಮ್ಮ ಆಲೋಚನೆಗಳನ್ನು ನಿಯಂತ್ರಿಸದಿದ್ದರೆ, ನಿಮ್ಮ ಆಲೋಚನೆಗಳು ನಿಮ್ಮ ಹಣೆಬರಹವನ್ನು ನಿಯಂತ್ರಿಸುತ್ತವೆ. ಈ ಕಥೆಯಲ್ಲಿ ಇಲಿಗೆ ಎಲ್ಲವನ್ನೂ ನೀಡಲಾಯಿತು: ಶಕ್ತಿ, ಗೌರವ, ಮನುಷ್ಯನ ಜೀವನವೂ ಸಹ. ಆದರೆ ಒಂದು ನಕಾರಾತ್ಮಕ ಆಲೋಚನೆ, ಭಯದ ಒಂದು ಬೀಜವು ಅದರ ಅವನತಿಗೆ ಕಾರಣವಾಯಿತು. ಇದು ನಮಗೆಲ್ಲರಿಗೂ ಅನ್ವಯಿಸುತ್ತದೆ. ಇಂದಿನ ಜಗತ್ತಿನಲ್ಲಿ ನಾವು ನಿರಂತರ ಒತ್ತಡ, ಸ್ಪರ್ಧೆ, ಹೋಲಿಕೆ ಮತ್ತು ಟೀಕೆಗಳನ್ನು ಎದುರಿಸುತ್ತೇವೆ. ಅಸೂಯೆ, ಭಯ ಮತ್ತು ಕೋಪ ಸುಲಭವಾಗಿ ಬರುತ್ತವೆ ಮತ್ತು ನಾವು ಈ ಆಲೋಚನೆಗಳನ್ನು ಬೆಳೆಯಲು ಬಿಟ್ಟರೆ, ಅವು ನಮ್ಮ ನಿರ್ಧಾರಗಳನ್ನು ಮತ್ತು ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಆದ್ದರಿಂದ ನಿಮ್ಮ ಮನಸ್ಸನ್ನು ಕಾಪಾಡಿಕೊಳ್ಳಿ. ವಿಚಲಿತ ಮನಸ್ಸು ವಿಷಾದವನ್ನು ನಿರ್ಮಿಸುತ್ತದೆ. ಶಿಸ್ತಿನ ಮನಸ್ಸು ಸಾಮ್ರಾಜ್ಯಗಳನ್ನು ನಿರ್ಮಿಸುತ್ತದೆ. ಪ್ರತಿಯೊಂದು ದೊಡ್ಡ ಯಶಸ್ಸು ಅಥವಾ ವೈಫಲ್ಯವು ಒಂದೇ ಆಲೋಚನೆಯಿಂದ ಪ್ರಾರಂಭವಾಗುತ್ತದೆ. ಆದ್ದರಿಂದ ಆಲೋಚನೆಯನ್ನು ಬುದ್ಧಿವಂತಿಕೆಯಿಂದ ಆರಿಸಿ.